ಈ ಸೆವೆಂಟಿ ನೈನ್ ಎ ಬಿ ಏನು ನೀವು ತಿದ್ದುಪಡಿ ಮಾಡಿದ್ದಾರೆ, ಅದನ್ನು ಮತ್ತೆ ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸವನ್ನು ವಿಧಾನ ಪರಿಷತ್ನಲ್ಲಿ ನಾವು ಮೆಜಾರಿಟಿ ಇಲ್ಲ, ಅದರಿಂದ ಸುಮ್ಮನೆ ನೀವು ಇದೆಲ್ಲ ಇದನ್ನೆಲ್ಲ ಡಿಮ್ಯಾಂಡ್ ಮಾಡಬೇಕು, ನಾವು ಒತ್ತಡ ಹಾಕಬೇಕು ಸರ್ಕಾರದ ಮೇಲೆ. ನೂರಾರು ಕೇಸ್ಗಳಿದ್ದವು, ಸಾವಿರಾರು ಕೇಸ್ಗಳಿದ್ದವು, ಅವೆಲ್ಲ ಹೊಟ್ಟೋದತ್ತೆ ಕೋರ್ಟ್ನಲ್ಲಿ. ನೋಡಿ, ದೇವರಾಜ ಅರಸುನವರು ಅವತ್ತು ಉಳುವವನೇ ಭೂಮಿ ಒಡೆಯ, ಅವ್ರು ಮಾತ್ರ ಒಡೆಯ ಭೂಮಿ ಒಡೆಯರಾಗಬೇಕು, ಯಾರು ಉಳ್ತಾರೆ ಅವ್ರು ಮಾತ್ರ. ಈ ಉಳಿದೇದವನು ಒಡೆಯರಾಗ್ಬೋದಲ್ಲ, ಇದನ್ನ ನಾವು ಸಹಿಸ್ಕೊಂಡಿದೀವಲ್ಲ. ಮತ್ತೆ ಅಂತ್ಯವರನ್ನ ಬೆಂಬಲಿಸಬೇಕು ಬೇಡವೋ ಅಂತ ಹೇಳಿ ಚರ್ಚೆ ಆಗ್ಬೇಕು. ನಾನು ಮುಖ್ಯಮಂತ್ರಿ ಆದ್ಮೇಲೆ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಗೊಂಡ್ಬಂದೆ, ಎಲ್ಲ ಬಡವರಿಗೋಸ್ಕರ, ಮಹಿಳೆಯರಿಗೋಸ್ಕರ, ರೈತರಿಗೋಸ್ಕರ. ಇದನ್ನೆಲ್ಲ ಯಾರು ವಿರೋಧ ಮಾಡೋರು? ಯಾರು ಬದಲಾವಣೆ ಬಯಸಲ್ವೋ ಅವರು ವಿರೋಧ ಮಾಡೋರು. ದೇವರಾಜ ಅರಸು ಕಾಲದಲ್ಲೂ ಇತ್ತು, ಆಮೇಲೂ ಇತ್ತು, ಈಗಲೂ ಇದೆ, ಸ್ವಾತಂತ್ರ್ಯ ಬಂದಾಗಲೂ ಇತ್ತು, ಇವತ್ತು ಕೂಡ ಇದೆ. ಐದು ಗ್ಯಾರಂಟಿ ಯೋಜನೆಗಳನ್ನು ಯಾರಿಗೋಸ್ಕರ ಮಾಡಿರೋದು? ಬಡವರಿಗೋಸ್ಕರ ಅಲ್ಲ, ಮಹಿಳೆಯರಿಗೋಸ್ಕರ ಅಲ್ಲ, ರೈತರಿಗೋಸ್ಕರ ಅಲ್ಲ, ಯುವಕರಿಗೋಸ್ಕರ ಅಲ್ಲ. ಅದನ್ನು ಮಾಡಬೇಡಿ ಅಂತ ಹೇಳೋರು ಯಾರು? ನಮ್ಮ ಜನ ಹೆಂಗಿದೆ ಅದಕ್ಕೂ ಚಪ್ಪಾಳೆ ಹೊಡಿತಾರೆ, ಮಾಡಿ ಅಂತಂದ್ರು ಚಪ್ಪಾಳೆ ಹೊಡಿತಾರೆ. ಇದು ಬಂದಿರೋದು ತಾಪತ್ರಯ. ಬಡವರ ಕಾರ್ಯಕ್ರಮಗಳು ಮಾಡೋರ್ಗೂ ಚಪ್ಪಾಳೆ ಹೊಡಿತಾರೆ, ಬಡವರ ವಿರೋಧಿಗಳಿಗೂ ಚಪ್ಪಾಳೆ ಹೊಡಿತಾರೆ. ದೇವರಾಜ ಅರಸುನವ್ರ ಕಾಲದಲ್ಲೂ ಇದೇ ಆದದ್ದು, ಈಗಲೂ ಇದೇ ಆಗಿ ನಡೀತಾ ಇದೆ. ಸಿ, ವ್ಯವಸ್ಥೆ ಮುಟ್ಟಕ್ಕೆ ಹೋದ್ರೆ ಭಾರಿ ಕಷ್ಟ. ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅಂತ ಮುಟ್ಟಕ್ಕೆ ಹೋದ್ರೇನೆ ಭಾರಿ ಕಷ್ಟ. ಇದು ಇವತ್ತು ಇಡೀ ರಾಜ್ಯದಲ್ಲಿ ನಡೀತಾ ಇದೆ, ಇಡೀ ದೇಶದಲ್ಲಿ ನಡೀತಾ ಇದೆ.
ದೇವರಾಜ ಅರಸುನವರು ಬದುಕಿರೋರು ಕೂಡ, ಅಧಿಕಾರದಲ್ಲಿರೋರ್ಗೂ ಕೂಡ ಈ ವರ್ಗದ ಪರವಾಗಿ ಇವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟವನ್ನು ಮಾಡಿದ್ರು. ಜಾತಿ ಗಣತಿ ಮಾಡಿದವರು ಯಾರು? ಕರ್ನಾಟಕ ಸರ್ಕಾರ. ಅವರೆಲ್ಲರೂ ಮಾಡಿದಾರ ಬಿಜೆಪಿಯವರು? ಜಾತಿ ಗಣತಿ ಮಾಡದೇನೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರ ಸ್ಥಿತಿಗತಿಗಳು ಗೊತ್ತಾಗದ ಹೆಂಗೆ? ಅವ್ರಿಗೆ ಕಾರ್ಯಕ್ರಮಗಳು ರೂಪಿಸೋದು ಹೆಂಗೆ? ಪ್ರಿಫರೆನ್ಷಿಯಲ್ ಸಿಸ್ಟಮ್, ಆ ಸಿಸ್ಟಮ್ ಅನ್ನ ಜಾರಿಗೆ ತರೋದು ಹೆಂಗೆ? ಸಾಮಾಜಿಕ ನ್ಯಾಯ ತರ್ತಕ್ಕಂಥ ಹೆಂಗೆ? ಇದ್ರ ಬಗ್ಗೆ ಚರ್ಚೆ ಆಗಬೇಕು ಬೇಡ. ನಾನು ಇವೆಲ್ಲನೂ ಮಾಡ್ತಾ ಇದ್ದೀನಿ ಅಂತೇಳಿ ಅವ್ರ ಕೋಪ. ಅದಕ್ಕೆ ಸಿದ್ದರಾಮಯ್ಯ ಹೆಂಗಾರ ಮಾಡಿ ರಾಜಕೀಯವಾಗಿ ಮುಗಿಸ್ಬಿಡ್ಬೇಕು ಅಂತ ಹುನ್ನಾರ ಮಾಡ್ತಾ ಇದ್ದಾರೆ. ಇದು ಹುನ್ನಾರ. ನಾನು ಮಂತ್ರಿಯಾಗಿ ಮಂತ್ರಿಯಾಗಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಆಗಸ್ಟ್ ಹದಿನೇಳನೇ ತಾರೀಕು, ನಲವತ್ತು ವರ್ಷಗಳಾಯಿತು. ನನ್ನ ಮೇಲೆ ಒಂದು ಕಪ್ಪು ಚುಕ್ಕೆ ಇಲ್ಲ, ಕಳಂಕ ಇಲ್ಲ. ಈಗ ಕಳಂಕ ಕಪ್ಪು ಚುಕ್ಕಿ ಇಲ್ಲ ಶುರು ಮಾಡಿಬಿಟ್ಟಿದ್ದಾರೆ. ನಾನು ಏನು ತಪ್ಪು ಮಾಡಿದ್ರು ಕೂಡ ತಪ್ಪು ಮಾಡಿದ್ದಾನೆ, ತಪ್ಪು ಮಾಡಿದ್ದಾನೆ, ತಪ್ಪು ಮಾಡಿದ್ದಾನೆ ಅಂತ ದಿನಾ ಹೇಳೋದು, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಅದಕ್ಕೊಂದಷ್ಟು ಜನ ತಮಟೆ ಹೊಡೆಯೋರು ಇದ್ದಾರೆ. ಇದು ಇವತ್ತು ನಡೀತಾ ಇರ್ತಕ್ಕಂಥ ಸಿ ಷಡ್ಯಂತ್ರ. ಇಂಥ ಷಡ್ಯಂತ್ರಗಳನ್ನ ನಾವೆಲ್ಲರೂ ಕೂಡ ಯಾರು ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿದ್ದೀವಿ, ಅವಕಾಶಗಳಿಂದ ವಂಚಿತರಾಗಿದ್ದೀವಿ, ಶೋಷಣೆಗೆ ಒಳಪಟ್ಟಿದ್ದೀವಿ, ನಾವೆಲ್ಲರೂ ಒಂದಾಗಿ ಇಂಥ ಷಡ್ಯಂತ್ರಗಳನ್ನ ವಿರೋಧ ಮಾಡದೆ ಹೋದರೆ, ಇವುಗಳ ವಿರುದ್ಧ ಹೋರಾಟ ಮಾಡದೆ ಹೋದರೆ ಯಾರಿಗೂ ನ್ಯಾಯ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಈಗ ಕಾಂತ ನಮ್ಮ ಜೊತೆ ಮಂತ್ರಿಯಾಗಿದ್ದರು. ಇವತ್ತು ದೇವರಾಜ ಅರಸು ಪ್ರಶಸ್ತಿ ಪುರಸ್ಕೃತರಾಗಿದ್ದಾರಲ್ಲ ಎಸ್ ಕೆ ಕಾಂತ, ರಾಮಕೃಷ್ಣ ಹೆಗಡೆ ಅವ್ರ ಕಾಲದಲ್ಲಿ ನಾನು ಅವರು ಒಟ್ಟಿಗೆ ಕ್ಯಾಬಿನೆಟ್ನಲ್ಲಿದ್ದರು.
ಅವರು ಹುಟ್ಟಿದ್ದರಿಂದ ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು, ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು. ಇವತ್ತು ಕೂಡ ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸ್ವಲ್ಪನೂ ಕೂಡ ಬದಲಾವಣೆ ಆಗಿಲ್ಲ. ಆ? ಅವರು ನಮ್ಮ ಏಕಾಂತ ಇರೋರು ಇಲ್ಲೇ ಕೂತಿದ್ದಾರೆ ಎದುರುಗಡೆ. ಇವರು ಕೂಡ ನಮ್ಮ ಜೊತೆ ಮಂತ್ರಿ ಆಗಿದ್ದರು. ಇವರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ರಾಜಕಾರಣ ಮಾಡಿದಂಥವ್ರು, ಬದುಕಿದ್ದರು. ಎಂಟು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದರು. ಅವರು ಬಿ ಎಸ್ ಸಿ ಪದವೀಧರರಾಗಿದ್ದರು. ಆಮೇಲೆ ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿನಲ್ಲೇ ಜನಪ್ರತಿನಿಧಿಗಳ ಸಭೆಯ ಸದಸ್ಯರಾಗಿದ್ದರು. ಆಮೇಲೆ ಐವತ್ತೆರಡನೇ ಇಸ್ವಿಯಿಂದ ಸತತವಾಗಿ ಎಪ್ಪತ್ತೆಂಟನೇ ಇಸ್ವಿಯವರೆಗೆ ಶಾಸಕರಾಗಿದ್ದರು. ಆರು ಬಾರಿ ಶಾಸಕರಾಗಿದ್ದರು. ಒಮ್ಮೆ ಜನಪ್ರತಿನಿಧಿಗಳ ಆ ಸಭೆಯ ಸದಸ್ಯರಾಗಿದ್ದರು. ಸೊ ಬಹಳ ದೀರ್ಘಕಾಲ ಕರ್ನಾಟಕದಲ್ಲಿ ರಾಜಕಾರಣವನ್ನು ಮಾಡಿದ್ರು. ನಿಜಲಿಂಗಪ್ಪನವರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದರು. ಆಮೇಲೆ ಎಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿ ಆದರು. ಎಂಬತ್ತರವರೆಗೂ ಮುಖ್ಯಮಂತ್ರಿಯಾಗಿದ್ದರು. ದೇವರಾಜ ಅರಸರವರು ಅರಸು ಮನೆತನದಲ್ಲಿ ಹುಟ್ಟಿದ್ರೂ ಕೂಡ ಈ ಸಮಾಜದಲ್ಲಿರ್ತಕ್ಕಂಥ ತಳ ಸಮುದಾಯ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಈ ವರ್ಗದ ಜನರ ಬಗ್ಗೆ ಬಹಳ ಕಾಳಜಿಯನ್ನು ಇಟ್ಕೊಂಡಿದ್ರು. ಯಾಕಂದ್ರೆ ಸಮಾಜದಲ್ಲಿ ಹರಿಕಾರ ಅಂತ ಕರಿತೀವಿ ನಾವು, ಸಾಮಾಜಿಕ ನ್ಯಾಯದ ಹರಿಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದಾಗ ಎಲ್ರಿಗೂ ಸಮಾನ ಅವಕಾಶಗಳಿರಬೇಕು, ಎಲ್ಲರೂ ಸಮಾನರಾಗಿರ್ಬೇಕು ಅಂತ ಹೇಳಿದ್ರು. ನೀವು ಆರ್ಟಿಕಲ್ ಹದಿನಾಲ್ಕು, ಆರ್ಟಿಕಲ್ ಹದಿನೈದು, ಆರ್ಟಿಕಲ್ ಹದಿನಾರು ನೋಡಿದಾಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅಸಮಾನತೆ ಹೋಗ್ಬೇಕು. ಅಸಮಾನತೆ ಹೋಗದೆ ಹೋದರೆ ಎಲ್ರಿಗೂ ಸಮನಾದಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಇವತ್ತವರೆಗೆ, ನೆಹರು ಕಾಲದಿಂದ ಇವತ್ತವರೆಗೆ ಅಸಮಾನತೆಯ ಸಮಾಜವನ್ನು ತೊಡೆದಾಕಿ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು. ಅದು ನೆಹರೂರವರು ಪ್ರಯತ್ನ ಮಾಡಿದ್ರು. ಆಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಆಮೇಲೆ ಇಂದಿರಾ ಗಾಂಧಿಯವರು, ಅದಾದಮೇಲೆ ನಾವು ಎಲ್ಲರೂ ಕೂಡ ಪ್ರಯತ್ನಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಕೂಡ ದುರ್ಬಲ ವರ್ಗದ ಜನರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಶಕ್ತಿಯನ್ನು ಕೊಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಿದ್ರು, ಈಗ ನಮಗೆ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ. ರಾಜಕೀಯ ಸ್ವಾತಂತ್ರ್ಯಕ್ಕೆ ಸ್ವಾತಂತ್ರ್ಯ ಯಶಸ್ವಿ ಆಗಬೇಕಾದ್ರೆ ಆರ್ಥಿಕ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕಿದಾಗ ಮಾತ್ರ ಸಾಧ್ಯ ಆಗ್ತದೆ, ಇಲ್ಲದಿದ್ರೆ ಸಾಧ್ಯ ಆಗಲ್ಲ. ಇವನಾರವ ಇವನಾರವ ಅಂತ ಹೇಳಿದ್ರೆ ಈ ಕಡೆ ಬಂದು ನೀ ಯಾವ ಜಾತಿಯವನು ಅಂತ ಕೇಳ್ತಾರೆ. ಬಿಟ್ಟಲ್ವಾ? ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ನನ್ನ ಅನುಭವ ಏನು ಅಂತಂದ್ರೆ, ನಾನು ಊರಿಗೆ ಹೋದರೆ, ಓದುವಾಗ ಮೈಸೂರಿನಲ್ಲಿ ಇದ್ಕೊಂಡು ಓದುವಾಗ ಬೇಸಿಗೆನಲ್ಲಿ ರಜಾ ಬರ್ತಿತ್ತಲ್ಲ, ಆಗ ದನಕರುಗಳಿರೋವು ನಮ್ಮ ಮನೆಯಲ್ಲಿ. ಆ ದನಕರುಗಳಿಗೆ ನೀರು ಕುಡಿಸೋ ಕೆಲಸ ನಮ್ಮ ಅಪ್ಪ ವಹಿಸ್ಬಿಟ್ಟಿದ್ದ. ನಾನು ನಾನು ಬಾವಿನಲ್ಲಿ ನೀರು ತಗೊಬಂದು ಅವಕ್ಕೆಲ್ಲ ಬಕೆಟ್ನಲ್ಲಿ ನೀರಿಟ್ಟು ಕುಡಿಸ್ಬೇಕು. ನಾನು ಬಾವಿನಲ್ಲಿ ನೀರು ಸೇರಕ್ಕೆ ಹೋಗ್ತಿದ್ದೆ. ನಮ್ಮ ಪಕ್ಕದ ಮನೆಯಲ್ಲೇ, ನಮ್ಮ ಮನೆ ಪಕ್ಕದಲ್ಲೇ ಬಾವಿ ಇತ್ತು. ನಾನು ಅಲ್ಲಿ ಹೋದಾಗ ಈ ಬಾವಿನ ನೀರಿನಲ್ಲಿ ಗುಬ್ಬಚ್ಚಿಗಳೆಲ್ಲ ಸೆತ್ತೆ ಎಲ್ಲ ಹಾಕ್ಬಿಟ್ಟು, ಹುಲ್ಲು ಕಡ್ಡಿ ಎಲ್ಲ ಹಾಕ್ಬಿಟ್ಟು ನೀರು ಎಲ್ಲ ಮುಚ್ಕೊಂಡ್ಬಿಟ್ಟಿರೋದು ಆ ಕಸದಿಂದ. ಬಿಂದಿಗೆನ ಮೇಲೆ ಕೆಳಗೆ ಮಾಡಿ ಆಮೇಲೆಲ್ಲ ಕಸ ಎಲ್ಲ ಸರ್ಕೊಂಡ ಮೇಲೆ ನೀರು ತಗೊಳ್ಬೇಕು. ನೀರು ತಗೊಂಡು ಸ್ವಲ್ಪ ಹೊತ್ತಾದ ಮೇಲೆ ಮತ್ತೆ ಸೇರ್ಕೊಂಡ್ಬಿಡೋದು ಆ ಕಸ ಎಲ್ಲ. ಈಗ ಹೆಂಗಾಗಿದೆ ಅಂದರೆ, ನಮ್ಮ ಜಾತಿ ವ್ಯವಸ್ಥೆ ಗಟ್ಟಿಯಾಗಿರೋದ್ರಿಂದ ನಾವೆಷ್ಟೇ ಬದಲಾವಣೆ ಮಾಡಬೇಕು, ಜಾತಿ ಹೋಗ್ಬೇಕು ಅಂತಂದ್ರೂ ಕೂಡ ಜಾತಿ ಹೋಗ್ತಾ ಇಲ್ಲ. ಮೊದಲು ಕಸ ಎಲ್ಲ ತೆಗಿಬೇಕಲ್ಲಪ್ಪ, ತಿಳಿಯಾಗಬೇಕಾದ್ರೆ ನೀರು. ಅದಕ್ಕೆ ಎಲ್ರಿಗೂ ಕೂಡ ಶಿಕ್ಷಣ ಸಿಗಬೇಕು, ಎಲ್ರಿಗೂ ಕೂಡ ಆರ್ಥಿಕವಾಗಿ ಸಬಲತೆ ಬಂದಾಗ ಮಾತ್ರ ಜಾತಿ ಹೋಗ್ಲಿಕ್ಕೆ ಸಾಧ್ಯನೇ ಹೊರತು ಇಲ್ಲದೆ ಸಾಧ್ಯ ಆಗಲ್ಲ. ಅದಕ್ಕಾಗಿ ದೇವರಾಜ ಅರಸುನವರು ಮುಖ್ಯಮಂತ್ರಿಯಾಗಿದ್ದಾಗ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ರೈತರು, ಇವ್ರ ಬಗ್ಗೆ, ಮಹಿಳೆಯರು, ಇವ್ರ ಬಗ್ಗೆ ಚಿಂತನೆಯನ್ನ ಮಾಡಿ ಇದು ಬದಲಾವಣೆ ಆಗಬೇಕಾದ್ರೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಅನೇಕ ಅನಿಷ್ಟ ಪದ್ಧತಿಗಳನ್ನು ನಿರ್ ನಿರ್ನಾಮ ಮಾಡಬೇಕು ಅಂತೇಳಿ ಈ ಅನಿಷ್ಟ ಪದ್ಧತಿ ಇತ್ತಲ್ಲ, ಮಲಾವರ ಪದ್ಧತಿ ಇತ್ತಲ್ಲ, ಅದನ್ನು ರದ್ದು ಮಾಡು. ಮಲಾವರ ಪದ್ಧತಿ ರದ್ದು ಮಾಡೋದು. ಅಫ್ಕೋರ್ಸ್ ಬಸಲಿಂಗಪ್ಪನವರು ಕೂಡ ಆಗ ಮಂತ್ರಿಯಾಗಿದ್ದರು. ಮಲಾವರ ಪದ್ಧತಿ ರದ್ದು ಮಾಡಿದ್ರು. ಎಲ್ರಿಗೂ ಸಮಾನ ಅವಕಾಶಗಳು ಸಿಗ್ಬೇಕಲ್ಲ, ಅದಕ್ಕೋಸ್ಕರ ಹಿಂದುಳಿದವರ ಆಯೋಗವನ್ನು ರಚನೆ ಮಾಡೋದು. ಹಾವನೂರವರ ಅಧ್ಯಕ್ಷತೆಯಲ್ಲಿ ಹಿಂದುಳಿದವರ ಆಯೋಗ ರಚನೆ ಮಾಡಿ ಅವ್ರು ಕೊಟ್ಟಂತ ಶಿಫಾರಸನ್ನ ಎಷ್ಟೇ ವಿರೋಧ ಇದ್ರೂ ಕೂಡ ಜಾರಿ ಮಾಡ. ಹಾಗಾಗಿ ಹಿಂದುಳಿದವರಿಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಸಿಗ್ಲಿಕ್ಕೆ ಸಾಧ್ಯ ಆಯಿತು. ಅಲ್ಲಿವರೆಗಿತ್ತ ಅಲ್ಲಿವರೆಗೆ ನಾಗನೂರವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಆಗಿತ್ತು ಅರವತ್ತು ಅರವತ್ತೈದು ವರ್ಷ. ಅದು ಜಾತಿಯ ಆಧಾರದ ಮೇಲಾಗಿದೆ ಅಂತೇಳಿ ಜಾರಿ ಆಗಲಿಲ್ಲ. ನಾನು ಓದುವಾಗ ಇನ್ನೂ ಹಾವನೂರು ಆಯೋಗ ಆಗಿರಲಿಲ್ಲ, ಮೀಸಲಾತಿನೂ ಬಂದಿರಲಿಲ್ಲ. ನಾನು ಎಂ ಎಸ್ ಸಿ ಸೀಟ್ ಸಿಕ್ ಸೇರ್ಕೋಬೇಕಾಗಿತ್ತು ಅರವತ್ತ ಒಂಬತ್ತನೇ ಇಸ್ವಿದಲ್ಲಿ. M S C seat, botany M S C seat ಸಿಗಬೇಕಾಗಿತ್ತು. ನಮ್ಮೂರು ಶಾನ್ಭೋಗ ಇದ್ದ ಚೆನ್ನಪ್ಪಯ್ಯ ಅಂತ. ಆಗೇನಾಗಿತ್ತು, ಸಾವಿರದ ಇನ್ನೂರು ರೂಪಾಯಿ ಆದಾಯ ಇದ್ರೆ ರಿಸರ್ವೇಶನ್ ಕೊಡೋರು. ಸಾವಿರದ ಇನ್ನೂರು ರೂಪಾಯಿ ಆದಾಯ ಇದ್ರೆ ರಿಸರ್ವೇಶನ್ ಕೊಡೋರು. ಆ ಚೆನ್ನಪ್ಪಯ್ಯನ ಹತ್ರಕ್ಕೆ ಹೋದೆ ನಾನು, ಬಿ ಎಸ್ ಸಿ ಪಾಸ್ ಮಾಡಿದ್ದೀನಿ, ನಾನು ಎಂ ಎಸ್ ಸಿ ಓದಬೇಕು ಅಂತ ಇದ್ದೀನಿ, ನನಗೆ ಒಂದು ಸಾವಿರದ ಇನ್ನೂರು ಒಳಗಡೆ ಒಂದು ಸರ್ಟಿಫಿಕೇಟ್ ಕೊಡ್ರಿ, ಇನ್ಕಮ್ ಸರ್ಟಿಫಿಕೇಟ್ ಕೊಡ್ರಿ ಅಂತಂದೆ. ಅವೇನು ಮಾಡ್ಬಿಟ್ಟ, ನಾಲ್ಕೂವರೆ ಸಾವಿರ ರೂಪಾಯಿ ಬರ್ಕೊಟ್ಬಿಟ್ಟ ಆತಗೆ. ನಾನು ಅಲ್ಲೇ ಅರ್ಧ ಹಾಕ್ಬಿಟ್ಟೆ ಹಂಗೆ. ಅಲ್ರಿ, ನನಗೆ ಬೇಕಾಗಿರೋದು ಸಾವಿರದ ಇನ್ನೂರು ಒಳಗಡೆ, ನೀನು ನಾಲ್ಕೂವರೆ ಸಾವಿರ ರೂಪಾಯಿನ ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ಕೊಡ್ತೀಯಲ್ಲ, ಇದರಿಂದ ಏನು ಉಪಯೋಗ ಆಗುತ್ತೆ ಅಂತ ಅರ್ಧ ಹಾಕ್ಬಿಟ್ಟೆ.
ನಮ್ಮ ಅಪ್ಪನಿಗೆ ಅವ್ರ ಕಂಡ್ರೆ ಬಹಳ ಪ್ರೀತಿ, ಅವನು ಬಹಳ ಗೌರವ. ಚೆನ್ನಪ್ಪಯ್ಯ ಏನ್ ಹೇಳ್ತಾನೆ ಅದನ್ನೇ ಕೇಳೋದು, ಬೇರೆ ಏನು ಕೇಳ್ತಾನೆ ಇರಲಿಲ್ಲ. ನಾನು ಲಾಯರ್ ಆದ್ಮೇಲೂ ಕೂಡ ನನ್ನ ಮಾತು ಕೇಳ್ತಿರ್ಲಿಲ್ಲ. ನಾನು ಲಾ ಓದಬೇಕು ಅಂತೇಳಿ ಆ, ನಮ್ಮಪ್ಪನಿಗೆ ಕೇಳಿದೆ. ನಮ್ಮಪ್ಪ, ಏಯ್, ಲಾಗಿ ಓದಕ್ಕಾಗಲ್ಲ, ಕುರುಬರೆಲ್ಲ ಲಾಯರ್ ಆಗಕ್ಕಾದ್ದೇನಲ್ಲಿ ನಿಯತಿಗೆ ಅಂತ. ನಾನು ಯಾರಪ್ಪ ಹಿಂಗೆ ಹೇಳ್ಕೊಟ್ಬಿಟ್ಟಿದ್ರೆ, ನಮ್ಮ ಚೆನ್ನಪ್ಪಯ್ಯ ಹೇಳ್ಕೊಟ್ಬಿಟ್ಟವ್ನೆ ಹಂಗೆ, ಕುರುಬರು ಲಾಯರ್ ಕೆಲಸ ಮಾಡೋಕ್ಕಾಗಲ್ಲ ಅಂತ ಚೆನ್ನಪ್ಪಯ್ಯ ಹೇಳ್ಕೊಟ್ಬಿಟ್ಟಿದ್ದ. ಆ, ನೋಡಿ ಎಂತ ನನಗೆ ಆಮೇಲೆ ಊರ್ನ ಎಲ್ಲ ಯಜಮಾನಗಳನ್ನೆಲ್ಲ ಸೇರಿಸಿ ಪಂಚಾಯತಿ ಮಾಡಿ ನಮ್ಮ ಅಪ್ಪನ ಒಪ್ಸಿ ನಾನು ಲಾ ಕಾಲೇಜಿಗೆ ಸೇರ್ಕೊಂಡು ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡಿದ್ದೆ ನಾನು. ನೋಡಿ ಹೆಂಗೆ ಮಿಸ್ಲೀಡ್ ಮಾಡ್ಬಿಡ್ತಾರೆ ಜನನ. ಹ್ಮ್? ಒಂದು ವೇಳೆ ನಾನು ಲಾ ಓದಿ ಹೋಗಿದ್ರೆ, ಆ? ರಾಜಕೀಯಕ್ಕೆ ಬರದೇ ಹೋಗಿದ್ರೆ ಇವತ್ತು ಮುಖ್ಯಮಂತ್ರಿ ಆಯ್ತಿದ್ನ? ಎಂಥ ಹುನ್ನಾರಗಳು ನಡೀತವೆ, ಈಗಲೂ ಹುನ್ನಾರಗಳು ನಡೀತಲೇ ಇದ್ದಾವೆ. ಸಿ, ಈ ತರ ದೇವರಾಜ ಅರಸರವರು ತಳ ಸಮುದಾಯದವರನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರು ಮಾಡಬೇಕು ಅಂತೇಳಿ ಮೀಸಲಾತಿ ಅವತ್ತು ಹಾವನೂರು ಆಯೋಗ ರಚನೆ ಮಾಡಿ ಅದರ ವರದಿ ಬಂದಾಗ ಅನೇಕ ವಿರೋಧಗಳಾಯಿತು, ಪ್ರತಿಭಟನೆ ಮಾಡಿದ್ರು, ದೊಡ್ಡ ಪ್ರತಿಭಟನೆ ಆಯಿತು. ಆದರೆ.